ನನಗೆ ಯಾವ ಊರಿಗೆ ಬಂದದ್ದು? ಇದು ಮೂನಾರು, ಕೇರಳ ಮೂನಾರು ಬಂದಿದ್ದೇನೆ. ಎಂತ ಕೋಲ್ಡ್, ಮನೆಯಲ್ಲೆಲ್ಲ ಕಿರಿ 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 ಕಿರಿ.
ಅಣ್ಣ ಅಣ್ಣ, ಏನು ಏನು ಮಾಡುದು? ಏನಾಯ್ತು ಏನಾಯ್ತು ನಿಮ್ಗೆ? ಏನು ಏನು ವಿಷಯ? ಏನಾಯ್ತು?
ನಾನು ಮನೆ ಮನೆ ಬಿಟ್ಟು ಬಂದಿದ್ದೇನೆ.
ಎಲ್ಲಿ ಊರಲ್ಲಿ? ಹಾಂ,
ನನಗೆ ಯಾರು ಬೇಡ, ಯಾರು ಇಲ್ಲ. ಒಂದು ಇಪ್ಪತ್ತು ಎಕರೆ ಜಾಗ ಇತ್ತು.
ಫ್ಯಾಮಿಲಿಯಲ್ಲಿ ಇದ್ದಾರೆ ನಿಮ್ಮದು?
ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಮ್ಯಾಂಗ್ಳೂರಲ್ಲಿದ್ದಾರೆ.
ಎಲ್ಲಿ ಮ್ಯಾಂಗ್ಳೂರಲ್ಲಿ?
ಮ್ಯಾಂಗ್ಳೂರು ಮ್ಯಾಂಗ್ಳೂರು.
ಮೊಬೈಲ್ ಉಂಟು ನಿಮ್ಮಲ್ಲಿ?
ಮೊಬೈಲ್ ಇಲ್ಲ, ನನ್ನ ಮೊಬೈಲ್ ಹೋಯ್ತು.
ನಿಮ್ಮ ಮನೆಗೆ ಒಂದು ಕಾಲ್ ಮಾಡಿ, ನಂಬರ್ ಉಂಟು, ನಂಬರ್ ಗೊತ್ತಾಗ್ತದಾ?
ಮೊಬೈಲ್ ಇಲ್ಲ, ದುಡ್ಡುನೇ ಹೋಯ್ತು. ನಾನು ಯಾವ ಮೂನಾರಿಗೆ ಬಂದಿದ್ದೇನೆ.
ಅಲ್ಲ, ನಿಮ್ಮದು ಎಂಟಿ ಆದ ಮನೆ ತಮ್ಮನದ ನಂಬರ್ ಕೊಡಿ, ಒಂದು ಫೋನ್ ಮಾಡ್ತೇನೆ.
ನನ್ನ ಫ್ರೆಂಡ್ ಫ್ರೆಂಡ್ ಕರ್ಕೊಂಡು ಬಂದದ್ದು ಮೂನಾರ್ ಹೋಗು ಅಂತ. ಅವನು ಬಿಟ್ಟು ಹೋದ ನನ್ನನ್ನು.
ಹೌದಾ? ಕೊಡಿ.
ಸ್ವಲ್ಪ ಕುಡಿಸಿದ, ಒಂದು ನಾ ಬಾಟ್ಲಿನ ಕೊಟ್ಟ, ಅವನು ನನಗೆ ಬಿಟ್ಟು ಹೋಗಿದ್ದಾನೆ.
ಹಾಂ,
ಇದು ಮೂನಾರ್ ಅಂತ ಯಾವ ಊರು ಅಂತ ಗೊತ್ತಿಲ್ಲ.
ಹೋಗಿ ಬನ್ನಿ ಬನ್ನಿ. ನಾವು ನಾನು ನೀವು ಒಂದು ನಮ್ಮ ಹಾಂ ನಂಬರ್
ನಾನು ನಂಬರ್ ಹೇಳ್ತೇನೆ ಮನೆಯದು. ಮೊಬೈಲು ಹೋಯ್ತು, ಯಾರು ಕೊಂಡೋದ್ರು ಗೊತ್ತಾಗುದಿಲ್ಲ ಮೊಬೈಲ್.
ಕೊಡಿ ಕೊಡಿ, ಹಾಂ ನಂಬರ್ ಕೊಡಿ.
Nine eight four five
ಹಾಂ
nine two seven eight double zero one three.
ಹಾಂ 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 ಹಾಂ
ಇದು ಅಮ್ಮನದು ಫೋನ್ ನಂದು.
ಅಮ್ಮಂದ
ನನಗೆ ಮದುವೆ ಆಗಲಿಲ್ಲ.
ಆಗಲಿಲ್ಲವಾ? ಆಯಿತು. ಒಂದು
ನನ್ನ ಸ್ವಲ್ಪ ಜಾಗ ಇತ್ತು, ನನ್ನ ತಮ್ಮಂದಿರ ಒಳ.
ನಿಮ್ಮದು ಹೆಸರೇಗೆ ಹೆಸರೇಗೆ ನಿಮ್ಮದು?
ರಾಮಣ್ಣ.
ಹಲೋ, ಹಾಂ, ನಿಮ್ಮದು ಮಗ ಒಬ್ಬ ಇಲ್ಲಿ ಮೂನಾರಿಗೆ ಬಂದಿದ್ದಾನೆ. ಅವನಲ್ಲಿ ಮೊಬೈಲ್ ಇಲ್ಲ, ಮತ್ತು ಸ್ವಲ್ಪ ಕುಡಿದು ಸ್ವಲ್ಪ ಜಾಸ್ತಿ ಆಗಿದೆ. ಅವನ ಫ್ರೆಂಡ್ನೊಟ್ಟಿಗೆ ಬಂದದ್ದಂತೆ. ಅವನಲ್ಲಿ ಸ್ವಲ್ಪ ಮಾತಾಡಿ. ಓಕೆ, ಹಾಂ, ಒಂದು ನಿಮಿಷ ಕೊಡ್ತೇನೆ. ಈಗ ಮಾತಾಡಿ ನಿಮ್ಮ ತಾಯಿ ತಾಯಿ. ಹಾಂ
ಅಮ್ಮ ಅಮ್ಮ ಅಮ್ಮ, ನನ್ನನ್ನು ಮೋಸ ಮಾಡಿಬಿಟ್ಟೆ. ನನ್ನ ಫ್ರೆಂಡ್ ಸ್ವಲ್ಪ ಹಣ, ನನ್ನ ಒಂದು ಲಕ್ಷ ಮೇಲೆ ಹಣ ಇತ್ತು, ಅದು ಎಲ್ಲ ತೆಗೆದಿದ್ದಾನೆ. ನನ್ನ ಕರ್ಕೊಂಡು ಬಂದಿದ್ದಾನೆ ಮೂನಾರ್ ಅಂತೇಳಿ. ಯಾವ ಊರಂದು ಗೊತ್ತಿಲ್ಲ, ಮೂನಾರ್ ಅಂತ ಕೇರಳ. ಟ್ರೈನಲ್ಲಿ ಬಂದದ್ದು ಹತ್ತು ಗಂಟೆ ಮೇಲೆ. ಆನಂತರ ಪುನಃ ಬಸ್ಸಲ್ಲಿ ಕರ್ಕೊಂಡು ಹೋದ, ಸರೀ ಕುಡಿಸಿದ ಬಾರಲ್ಲಿ. ಮೊಬೈಲ್ ಕೊಂಡೋಗಿದ್ದಾನೆ, ಒಂದು ಲಕ್ಷ ಮೇಲೆ ಕ್ಯಾಶ್ ಇತ್ತಮ್ಮ, ಅದು ಕೊಂಡೋಗಿದ್ದಾನೆ. ಅಮ್ಮ ನನಗೆ ಹೆದರಿಕೆ ಆಗ್ತದೆ ಅಮ್ಮ, ನಾನು ಎಲ್ಲಿಯ ರೋಡಲ್ಲಿ ಬಿದ್ದಿದ್ದೇನೆ.
ಅಯ್ಯೋ ನನ್ನ ಮಗ, ಮಗ ಏನು ಏನ್ ಮಾಡ್ತಿ ಮಗ ನೀನು? ಇಲ್ಲಿ ಯಾಕೆ ಬಂದದ್ದು ಮಗ ನೀನು?
ಅಮ್ಮ ಬಂದ್ರ?
ಅಯ್ಯೋ ಮಗ, ನೀನು ಎಂತ ಇಲ್ಲಿ ಮಗ, ಯಾಕೆ ಮಗ ಇಲ್ಲಿ ನೀನು ಬಂದದ್ದು?
ನನ್ನ ಮೋಸ ಮಾಡಿದ ಫ್ರೆಂಡ್ ನನ್ನ ಇಲ್ಲಿ ಕರ್ಕೊಂಡು ಬಂದು ಬಿಟ್ಟಿದ್ದಾನೆ. ಎಷ್ಟು ದೂರ ಬಂದ ಅಮ್ಮ. ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮ, ನಿನ್ನ ಮಾತು ಕೇಳದೆ ನಾನು ಫ್ರೆಂಡನ್ನೇ ಸಹವಾಸ ಮಾಡಿದೆ. ಒಂದು ಲಕ್ಷ ಮೇಲೆ ಹಣ ಇತ್ತು, ಮೊಬೈಲ್ ಇತ್ತು, ಐವತ್ತು ಸಾವಿರ ಮೊಬೈಲ್, ಅದು ಕೊಂಡೋದ. ಲಕ್ಷ ಮೇಲೆ ಹಣ ಇತ್ತು, ಅದು ಕೊಂಡೋದ. ನನಗೆ ಇಷ್ಟು ದೂರ ಕರ್ಕೊಂಡು ಬಂದಿದ್ದಾನೆ. ಹನ್ನೆರಡು ಗಂಟೆ, ಹತ್ತು ಹನ್ನೆರಡು ಗಂಟೆ ಟ್ರೈನಲ್ಲಿ, ಪುನಃ ಬಸ್ಸಲ್ಲಿ ನಾಲ್ಕು ಐದು ಗಂಟೆ. ಯಾವ ಪ್ಲೇಸ್ ಗೊತ್ತಿಲ್ಲ, ಮೂನಾರ್ ಅಂತ ಹೇಳ್ತಾರೆ, ಮೂನಾರ್ ಅಂತ.
ಅಲ್ಲ ಮಗ, ನೀನು ಬರ್ಬೇಕಂತ ಇತ್ತ ಇಲ್ಲಿ?
ಅಮ್ಮ ಗಟ್ಟಿ ಕುಡಿಸಿದೆ. ಎಂತ
ನಿನ್ನ ಫ್ರೆಂಡಿನ ಸಹವಾಸ ಮಾಡಿ ಎಲ್ಲ ಹೀಗೆಲ್ಲ ಆಗಿದೆ. ಯಾಕೆ ಈಗ ನಿಂಗೆ ಅವನ ಫ್ರೆಂಡ್ ಯಾಕೆ ಈಗ ಬಿಟ್ಟು ಹೋದ? ನಿಂಗೆ ನಾನು ಹೇಳಿದೆ ಒಳ್ಳೆ ಮಾಡಿ ಕೆಲಸ ಮಾಡಿ ನಿಲ್ಲು ಊರಲ್ಲಿ ಅಂತ. ನೀನು ಮಾತು ಕೇಳ್ತೀಯ ಅಪ್ಪನದ್ದು? ನೀನು ಹೀಗೆ ಮಾಡಿದ್ರೆ ಸರಿ ಆಗ್ತದ ಮಗ ನೀನು? ಇದನ್ನು ಯಾಕೆ ಕುಡಿತಿ ಮಗ ನೀನು?
ಅಮ್ಮ ಸ್ವಲ್ಪ ಇಲ್ಲ ಅಮ್ಮ, ಇಲ್ಲ ಇಲ್ಲ ಅಮ್ಮ, ಸ್ವಲ್ಪ ಕುಡಿತೇನೆ ಅಮ್ಮ.
ಇದು ಕುಡಿಬೇಡ ಮಗ ನೀನು, ನಿನ್ನ ಕುಡಿಯ ಚಟದಿಂದ ಇದು ಆಗಿದೆ ಮಗ. ಬೇಡ ಮಗ, ಇದು ಕುಡಿಬೇಡ ಮಗ, ಕುಡಿಬೇಡ ಮಗ, ಇದು ಬೇಡ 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 ಬೇಡ, ಇದು ಬೇಡ, ಇದು ಬೇಡ, ಕುಡಿಬೇಡ ಬೇಡ.
ಇಲ್ಲ ಅಮ್ಮ, ಸ್ವಲ್ಪ ಏನಾಗ
ಯಾಕೆ ಗೊತ್ತು ನಿಂಗೆ ಹೇಳಿದಲ್ಲ, ನೀನು ಕುಡಿತ ಚಟದಿಂದ ಹಾಳಾದದಲ್ಲ. ಯಾಕೆ ಫ್ರೆಂಡಿನ ಸಹವಾಸ ಮಾಡಬೇಕಿತ್ತು?
ಅಮ್ಮ
ಊರಲ್ಲಿ ಆರಾಮವಾಗಿ ನಿನ್ಗೆ ನಿಲ್ಬಹುದಿತ್ತಲ್ಲ, ಏನು ಕಮ್ಮಿ ಇತ್ತು ನಿನ್ಗೆ?
ಅಮ್ಮ, ನಿನ್ನ ಮಾತು ಕೇಳದೆ ನಾನು ಈ ತರ ಆದೆ ಅಮ್ಮ. ಇನ್ನು ಮುಂದೆ ಈ ತರ ಮಾಡುದಿಲ್ಲ ಅಮ್ಮ. ನೀನು ಇಷ್ಟು ದೂರ ಬಂದಿದ್ದೀ ಅಮ್ಮ.
ಒಬ್ಬ ಫ್ರೆಂಡ್ ಇಲ್ಲಿ ರೋಡಲ್ಲಿ ಬರುವಾಗ ನನ್ನ ಮೊಬೈಲ್ ಇಲ್ಲ ಪಾಪ, ನನ್ನ ಮೊಬೈಲ್ ಇಲ್ಲ.
ಓ, ಮೊಬೈಲ್ ಇಲ್ವಾ?
ಅವನು ನನಗೆ ನನಗೆ ಸಹಾಯ ಮಾಡಿದ, ನಂಬರ್ ಕೇಳಿ ಕಾಲ್ ಮಾಡಿದ. ಎಲ್ಲಿ ಹೋದ್ರೆ ಗೊತ್ತಿಲ್ಲ. ಈ- ಇಷ್ಟು ದೂರ.
ಬಾ, ಈಗ ಗಾಡಿ ಮಾಡಿ ಬಂದಿದ್ದೇನೆ, ನಾವು ಹೋಗುವ ಊರಿಗೆ ಇನ್ನು.
ನಿನ್ನೆ ರಾ ನಿನ್ನೆ ನಿನ್ನೆ ರಾತ್ರಿಯಿಂದ ನಾನು ಇಲ್ಲೇ ಇದ್ದೇನೆ ಅಮ್ಮ.
ಹೇಳು ಮಗ.
ಇವತ್ತು ಬೆಳಿಗ್ಗೆ ಆದದ್ದು ಗೊತ್ತಿಲ್ಲ, ಏನು ತಿನ್ಲಿಲ್ಲ ಅಮ್ಮ. ತುಂಬಾ ಹಸಿ ಆಗ್ತದೆ ಅಮ್ಮ.
ಅಯ್ಯೋ ದೇವ.
ನೀನು ಮನೆಯಲ್ಲಿ ಚಿತ್ರಾನ್ನ ಮಾಡಿ ಕೊಡ್ತಿದ್ದಿ, ಆದ್ರೆ ಅದು ಒಂದೊಂದ್ಸಲ ಉಪ್ಪು ಜಾಸ್ತಿ ಆಗ್ತಿತ್ತು. ಆದ್ರೆ ನಾನು ಬೈತಿದ್ದೆ, ಉಪ್ಪು ಜಾಸ್ತಿ ಆಗ್ತಿದೆ ಅಮ್ಮ ಅಂತ. ಈಗ ಅದೂ ಇಲ್ಲ. ನೀವು ಮಾಡಿದ ಗಂಜಿ ತಿಂದು ಕುಂ ತಿಂದ್ರೂ ಖುಷಿ ಆಗ್ತಿತ್ತು. ಇದು ತುಂಬಾ ಹಸಿ ಆಗ್ತದೆ ಅಮ್ಮ, ಏನು ಮಾಡುದಮ್ಮ, ತುಂಬಾ ಹಸಿ ಆಗ್ತದೆ.
ಈಗ ಹೋಗುವ ನಾವು. ಬಾ, ನಾನು ತೆಗೆದು ಕೊಡ್ತೇನೆ ಬಾ.
ಯಾವ ಊರಮ್ಮ ಇದು, ಎಂತ ನನಗೆ ಗೊತ್ತಾಗುದಿಲ್ಲ ಅಮ್ಮ.
ಪರವಾಗಿಲ್ಲ ಬಾ, ಹೋಗುವ ಹೋಗುವ, ನಾ ಗಾಡಿಯಲ್ಲಿ ಬಂದಿದ್ದೇನೆ.
ಅಮ್ಮ ಇದು ಎಂತ ಅಮ್ಮ, ಎಲ್ಲಿ ಬಂದಿದೆ, ಎಲ್ಲಿ ಬರೀ ಬೆಟ್ಟ, ಎಂತ ಚಾ ತೋಟನ ಏನ ಕಾಣ್ತಾ ಉಂಟು.
ಪರವಾಗಿಲ್ಲ, ಈಗ ಎಂತ ಮಾಡೋ ಗೊತ್ತ? ನೋಡು ನೋಡು, ನಾನೀಗ ಗಾಡಿಯಲ್ಲಿ ಬಂದಿದ್ದೇನೆ, ಆ ಗಾಡಿಯಲ್ಲಿ ಹೋಗುವ, ನಾವು ಊರಿಗೆ ಹೋಗುವ. ನಿನ್ಗೆ ಎಂತ ಬೇಕು ನಾನು ತೆಗೆದುಕೊಡ್ತೇನೆ. ಇನ್ನು ಫ್ರೆಂಡಿನ ಸಾಹವಾಸ ಮಾಡ್ಬೇಕು. ಈ ಅವನ ನಂಬರ್ ಗೊತ್ತುಂಟ ನಿನ್ಗೆ ಫ್ರೆಂಡಿದು?
ಇಲ್ಲ. ಇಲ್ಲ, ನಂಬರ್ ಅವನು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾನಮ್ಮ, ಹೋಗುದಿಲ್ಲಮ್ಮ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು. ಒಂದು ಲಕ್ಷ ರೂಪಾಯಿ ಮೇಲೆ ಹೋಯ್ತಮ್ಮ.
ಕ್ಯಾಶ್ ತಂದದ?
ಹೌದಮ್ಮ, ಸ್ವಲ್ಪ ಬಿಸ್ನೆಸ್ ಮಾಡಿದ ಹಣ ಇತ್ತಮ್ಮ. ಮೊಬೈಲ್ ಹೋಯ್ತು, ಐಫೋನ್ ಮೊಬೈಲ್ ಅಮ್ಮ.
ಇನ್ನು ಸಿಗುದಿಲ್ಲ ಮಗ, ಅದು ಬಿಡು ಆಯ್ತಾ, ಅದರ ಇದು ಬಿಡು.
ಪುಡ ಪಟ್ಟು ಪಟ್ಟಿಗೆ.
ಮಗ ಹೋದದ್ದು ಹೋಯ್ತು, ಇನ್ನಾದ್ರೂ ನೀನು ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡು.
ಆಯ್ತಮ್ಮ, ನಾನು ಊರಿಗೆ ಊರಿಗೆ ಬರ್ತೇನಮ್ಮ, ಮನೆಗೆ ಬರ್ತೇನಮ್ಮ.
ಹೋಗುವ ನಾವು ಊರಿಗೆ.